ಸ್ನೇಹಿತರೆ ನಮಸ್ಕಾರ. ಹಬ್ಬಬ್ಬಬ್ಬ ಪ್ರೋಮೋ ಅಂದರೆ ಇದಪ್ಪ, ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆ ಒಂದು ಪ್ರೋಮೋ ಬಿಟ್ಟಿರೋದಂದರೆ ಇದು ಒಂದೇ. ಯಾವಾಗ್ಲೂ ಜಗಳ ಮಾಡೋದೇ ಬಿಡ್ತಾಯಿದ್ರು. ನಿಜವಾಗ್ಲೂ ಬಿಗ್ ಬಾಸು ನೋಡೋದಕ್ಕೆ ಸುಮ್ಮನೆ ಬೇಜಾರಾಗ್ತಾಯಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ಇವತ್ತಿನ ಒಂದು ಪ್ರೋಮೋ ಯಾವ ರೀತಿ ಇದೆ ಅಂತಂದರೆ, ಅಬ್ಬಾ ಇವತ್ತಪ್ಪ ಆ ಕಡಕ್ಕೆ ಇಳಿತು ಹುಲಿ ಅಂತಲೇ ಹೇಳ್ಬೋದು. ಇಷ್ಟು ದಿನ ಎಲ್ಲಿದ್ದೆ ಅಣ್ಣ ಅಂತ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಬಾಳು ಅಣ್ಣ ಮೇಲೆ. ಯಾಕಂತಂದರೆ ಎಷ್ಟು ಖಡಕ್ಕಾಗಿ ಎಷ್ಟು ನೀಟಾಗಿ ಮಾತಾಡಿದ್ರು ಅಂತಂದರೆ, ಆ ಜೊತೆಗೆ ಕ್ಯಾಪ್ಟನ್ ಆಗೋದು ಕೂಡ ಇವರೇ ಅಂತ ಅನ್ಕೋತೀನಿ. ನೋಡಬೇಕು ಕ್ಯಾಪ್ಟನ್ ಯಾರೆಲ್ಲ ಆಗ್ತಾರೆ ಅಂತಂದ್ಬಿಟ್ಟು. ಯಾಕಂತಂದರೆ ಕ್ಯಾಪ್ಟನ್ನು ಯಾರ್ಯಾರು ಇದ್ದಾರಪ್ಪ ಕ್ಯಾಪ್ಟನ್ಸಿಯಲ್ಲಿ ಈ ವಾರದ ಒಂದು ಯಾರು ಆಗಬಹುದು, ಯಾರಿಗೆ ಲೆಟರ್ ಬಂದಿದೆ ಅಂತ ಸ್ವಲ್ಪ ತಿಳಿಸ್ಕೊಡ್ತೀನಿ. ರಾಶಿ, ರಘು, ಅಭಿ ಮತ್ತು ರಿಷಿ, ಮಾಳು, ಕಾವ್ಯ ಇವರು ಆರು ಜನನು ಇವತ್ತು ಕ್ಯಾಪ್ಟನ್ಸಿಲಿದ್ದಾರೆ. ಬಟ್ ಆರು ಜನದಲ್ಲಿ ಯಾರು ಕ್ಯಾಪ್ಟನ್ ಆಗ್ಬೋದು, ಜಾಸ್ತಿ ಫೋಕಸ್ ಇರೋದು ಮಾಳು ಮತ್ತು ಕಾವ್ಯ ಮೇಲೆ ಅಂತ ಅನ್ಕೋತೀನಿ. ಯಾಕಂತಂದರೆ ಇವರಿಬ್ಬರಲ್ಲಿ ಯಾರಾದರೂ ಓಕೆ, ಯಾರಾದರೂ ಖುಷಿನೇ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಈ ಈ ಆರು ಜನದಲ್ಲಿ ಯಾರಾದರೂ ಓಕೆ, ಬಟ್ ಜಾಸ್ತಿ ನಮ್ಮ ಒಂದು ಅನಿಸಿಕೆ, ನಮ್ಮ ಒಂದು ಅಭಿಪ್ರಾಯ ಅನ್ನೋದು ಮಾಳು ಮತ್ತು ಕಾವ್ಯ ಇಬ್ಬರಲ್ಲಿ ಯಾರಾದ್ರೂ ಇನ್ನೂ ತುಂಬ ಖುಷಿ ಆಗುತ್ತೆ. ಜೊತೆಗೆ ನಿಮಗೆ ಯಾರು ಕ್ಯಾಪ್ಟನ್ ಆಗೋದು ಇಷ್ಟ ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮ್ಮ ಅಭಿಪ್ರಾಯಗಳು ತಿಳಿಸ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಈವ ಇವತ್ತಿನ ಒಂದು ಪ್ರೋಮೋ ಅಂತೂ ಸಖತ್ತಾಗಿದೆ. ಇವತ್ತು ತುಂಬ ಬಿಂದಾಸಾಗಿದೆ ಅಂತಲೇ ಹೇಳ್ಬೋದು. ಒಂದು ಮಾತು ಹೇಳ್ ಹೇಳ್ತಾರೆ ಮಾಳುವನ್ನ, ಏನಪ್ಪ ಅಂತಂದರೆ ಪ್ರತಿ ಸಲನೂ ಜಗಳ ಆಗ್ತಿರುವಾಗ ಅಥವಾ ಏನಾದರೂ ನಡೀತಾ ಇರಬೇಕಾದ್ರೆ ನೀವು ಸ್ಟ್ಯಾಂಡ್ ತೊಗೊಳಲ್ಲ ಸ್ಟ್ಯಾಂಡ್ ತೊಗೊಳಲ್ಲ ನೀವೆಲ್ಲೂ ಕಾಣಿಸ್ಕೊಳ್ಳಲ್ಲ, ಸೈಲೆಂಟಾಗಿರ್ತೀರಿ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಬಟ್ ಸ್ಟ್ಯಾಂಡ್ ಯಾಕೆ ತೊಗೊಳಲ್ಲ ಅಂತಂದರೆ, ಅಲ್ಲಿ ಜಗಳ ನಡೀತಾ ಇರಬೇಕಾದ್ರೆ ಆ ಜಗಳ ಯಾಕೆ ನಡೀತಾ ಇದೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಇನ್ನು ನಾವು ಸ್ಟ್ಯಾಂಡ್ ತಗೊಳಕ್ಕೆ ಹೋದರೆ ನೀವು ಯಾಕೆ ಬರ್ತೀರಾ ಅಡ್ಡ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ನಾನು ಸ್ಟ್ಯಾಂಡ್ ತೊಗೊಳೋದು ಬೇಡ ಅಂತಂದ್ಬಿಟ್ಟು ಜಗಳ ನಡೀತಾ ಇರೋದು ಜಗಳ ಮಾಡೋರಿಗೆ ಗೊತ್ತಿರಲ್ಲ, ಅದು ಏನಾಗುತ್ತೆ, ಅಲ್ಲಿ ಏನು ನಡೀತಾ ಇದೆ, ಇದು ನಾವು ಯಾಕೆ ಜಗಳ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಿರಲ್ಲ. ಅಂಥದ್ರಲ್ಲಿ ನಾವು ಸ್ಟ್ಯಾಂಡ್ ತೊಗೊಳೋದು ಸರಿ ಅನಿಸಲ್ಲ ಅಂತಂದ್ಬಿಟ್ಟು ಮಾಳು ಖಡಕ್ಕಾಗಿ ಉತ್ತರ ಕೊಡ್ತಾನೆ ಅಂತ ಹೇಳ್ಬೋದು. ಡೇ ಒನ್ನಿಂದ ಹಿಡಿದು ಇಲ್ಲಿ ತನಕನೂ ಇನ್ನೂ ಇದೇ ರೀತಿ ಖಡಕ್ಕಾಗಿ ಮಾತಾಡಿದರೆ ಮಾಳು ಅಣ್ಣ ನಿಜವಾಗ್ಲೂ ಇನ್ನೂ ಒಂದೇ ಸ್ಥಾನದಲ್ಲಿ ಇರ್ತಾ ಇದ್ದರೆ ಏನೋ ಗೊತ್ತಿಲ್ಲ. ಬಟ್ ಇನ್ನೂ ಕಾಲ ಮಿಂಚಿಲ್ಲ ಸ್ನೇಹಿತರೆ, ಇನ್ನೂ ಮಾಳು ಅಣ್ಣ ಇನ್ನೂ ತುಂಬ ದಿನಗಳು ಇರ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದೇ ಒಂದು ಖಡಕ್ ಕದರು ಇವತ್ತೇನು ಪ್ರೋಮೋ ಬಿಟ್ಟಿದ್ದಾರಲ್ವ, ಈ ಒಂದು ಖಡಕ್ ಕದರು ಇತ್ತು ಅಂತಂದರೆ ನಿಜವಾಗ್ಲೂ ಮುಂದೆ ಒಂದು ಇದಕ್ಕೆ ಲೆವೆಲಿಗೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಲೆಟರ್ ಬಂದಾದಮೇಲೆ ಮಾಳು ಅಣ್ಣ ಫುಲ್ಲು ಹೈಲೈಟ್ ಆದರು ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿ ಸಲ ಪ್ರೋಮೋ ಬಿಟ್ಟಾಗ ಬರೀ ಜಗಳ ಮಾಡೋದು, ಅದನ್ನು ಮಾಡೋದು, ಇದನ್ನು ಮಾಡೋದು, ಹೈಲೈಟ್ ಹೈಲೈಟ್ ಅದನ್ನೇ ತೋರಿಸ್ತಾ ಇದ್ದೆ ಹೊರತಾಗಿ. ಬಟ್ ಈ ರೀತಿ ಒಂದು ನಡೀತಾ ಇರಬೇಕಾದ್ರೆ ಪ್ರೋಮೋ ಯಾವುದೇ ರೀತಿ ಹೈಲೈಟ್ ಮಾಡಿ ತೋರಿಸ್ತಾ ಇರಲಿಲ್ಲ. ಬಟ್ ಇವತ್ತು ಪ್ರೋಮೋ ಮಾಳು ಅನ್ನೋದು ಹೈಲೈಟ್ ಮಾಡಿ ತೋರಿಸಿರೋದ್ರೆ ತುಂಬ ಖುಷಿ ಆಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಅಭಿ ಇದ್ದಾರೆ, ರಿಷಿ ಇದ್ದಾರೆ, ರಘು ಇದ್ದಾರೆ, ಮತ್ತು ರಾಶಿ, ಮಾಳು, ಕಾವ್ಯ, ಇವರಿಷ್ಟು ಆರು ಜನರಲ್ಲಿ ನಮ್ಮ ಕ್ಯಾಪ್ಟನ್ ಯಾರು ಆಗ್ತಾರೆ ಅನ್ನೋದು ಒಂದು ಕುತೂಹಲ. ಬಟ್ ಇದರಲ್ಲಿ ಯಾರಾದರೂ ಓಕೆ, ಯಾಕಂತಂದರೆ ಸ್ಪರ್ಧಿಗಳು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ಒಂದು ಅನಿಸಿಕೆ, ಇಬ್ಬರಲ್ಲಿ ಯಾರಾದರೂ ಒಬ್ಬರಾದರೆ ಇನ್ನೂ ಬೆಸ್ಟು ಅಂತ ಹೇಳ್ಬೋದು. ಬಿಗ್ ಬಾಸು ವೋಟ್ ಮಾಡಲಿಕ್ಕೆ ಅಂತಂದ್ಬಿಟ್ಟು ಕೆಲವೊಂದಿಷ್ಟು ಅಭಿಮಾನಿಗಳನ್ನು ಕರೆ ಕಳಿಸಿರ್ತಾರೆ ಒಳಗಡೆ. ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಾಗ ಅವ್ರ ಬಾಯಲ್ಲಿ ಬಂದಂಥ ಒಂದು ವರ್ಡ್ಸ್ ಏನಿತ್ತಪ್ಪ ಅಂತಂದರೆ ಬರೀ ಕಾವ್ಯ ಕಾವ್ಯ ಅನ್ನೋದೇ ನಮಗೆ ಕೇಳಿಸ್ತಾ ಇತ್ತು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಕಾವ್ಯ ಮಾಳು ಕೂಡ ಕೇಳಿಸ್ತಾ ಇತ್ತು. ಲೈಟಾಗಿ ಮಾಳು ಜ ಜಾಸ್ತಿ ಅಂದರೆ ಕಾವ್ಯನ ಹೆಸರೇ ಜಾಸ್ತಿ ಬರ್ತಾ ಇತ್ತು ಅಂತಲೇ ಹೇಳ್ಬೋದು. ನೋಡಬೇಕು ವೋಟಿಂಗ್ಸು ಯಾರಿಗೆಲ್ಲ ಜಾಸ್ತಿ ಬಂದಿದೆ ಅಂತಂದ್ಬಿಟ್ಟು, ಅಲ್ಲಿರುವಂಥ ಒಂದಿಷ್ಟು ಜನರು ಯಾರಿಗೆಲ್ಲ ವೋಟ್ ಮಾಡಿದ್ದಾರೆ ಅಂತಂದ್ಬಿಟ್ಟು ತುಂಬ ನೋಡಬೇಕಾಗುತ್ತೆ, ಕಾದು ನೋಡಬೇಕಾಗುತ್ತೆ. ಇಲ್ಲಿ ಕಾವ್ಯ ಏನಾದ್ರೂ ಕ್ಯಾಪ್ಟನ್ ಆಗಿಬಿಟ್ರೆ ಗಿಲ್ಲಿಗೆ ಎಲ್ಲಿಲ್ಲದ ಸಂತೋಷ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರ ಆಸೆ ಅದು, ಕಾವ್ಯ ಮುಂದೆ ಹೋಗಬೇಕು, ಗೆಲ್ಲಬೇಕು, ಮಾಡಬೇಕು ಅನ್ನೋದೇ ಒಂದು ಗಿಲ್ಲಿ ಆಸೆ ಇದೆ. ತಾನು ಎಷ್ಟು ಆಡ್ತಾನೋ ಬಿಡ್ತಾನೋ ಸೆಕೆಂಡ್ರಿ ಅದು, ಬಟ್ ಕಾವ್ಯ ಮುಂದೆ ಬರಬೇಕು ಅಂತ ಅವ್ರ ಮೈಂಡ್ ಸೆಟ್ಟಲ್ಲಿ ಇದೆ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಬಟ್ ಕಾವ್ಯ ಏನಾದರೂ ಕ್ಯಾಪ್ಟನ್ ಆದ್ ಆದ್ಲು ಅಂತಂದರೆ ಗಿಲ್ಲಿ ಮಾತ್ರ ಎಲ್ಲಿಲ್ಲದ ಸಂತೋಷ, ಖುಷಿ ಅವ್ರ ಮುಖದಲ್ಲಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಸ್ನೇಹಿತರೆ, ಏನೆಲ್ಲ ಆಗುತ್ತೆ ಅಂತಂದ್ಬಿಟ್ಟು. Thank you.